ಯಾಕೆ ನಿಮಗೆ ಜಾತಿ ಸಮೀಕ್ಷೆ ಬಹಳ ಮುಖ್ಯ ಅಂತ ಅನ್ಸುತ್ತೆ ನಿಮಗೆ?
ಕಾಂತರಾಜ್ ವರದಿಯ ಮೂಲಕ ಒಂದು ರಿಪೋರ್ಟನ್ನು ಭಾರತದಲ್ಲೇ ಮೊದಲನೇ ಬಾರಿಗೆ, Karnataka ಮೊದಲನೇ ಬಾರಿಗೆ ಇದೊಂದು ಜನ ಜಾತಿ ಜನಗಣತಿಯನ್ನು ಮಾಡಿಸಿತ್ತು. ಯಾವ ಪರಿಸ್ಥಿತಿಯಲ್ಲಿದ್ದೀವಿ ನಾವು ಹಿಂದುಳಿದ ವರ್ಗ ಅಂತ ಹೇಳಬೇಕು, ನಾವು ತಿಳ್ಕೊಬೇಕಲ್ವಾ? ಕ್ಯಾಟಗರಿ ಟೂ ಎದಲ್ಲಿ ಸುಮಾರು ನೂರ ಎರಡು ಜಾತಿಗಳಿದ್ದಾವೆ. ಈ ಅತಿ ಹಿಂದುಳಿದ ವರ್ಗಗಳು ಇವೆಲ್ಲ.
ಇಂಥ ಸಮಸ್ಯೆ, ನೀವೆಲ್ಲ ಸಮಸ್ಯೆಗಳಿಗೆ ಒಂದು ಪರಿಹಾರವಾಗಿ ಒಂದು ಜಾತಿ ಸಮೀಕ್ಷೆ ನಮಗೊಂದು ಉತ್ತರವಾಗಿ ಅಲ್ಲಿ ಕಾಣುತ್ತೆ ಅಂತ ನಾವು ಇಟ್ಕೋಬೋದು.
ಒ ಬಿ ಸಿಗಳು ತಮ್ಮ ತಮ್ಮ ಜಾತಿಗಳನ್ನ ಕಟ್ಕೊಳ್ಳೋ ಜೊತೆಗೆ ಬೇರೆ ಜಾತಿಗಳ ಜೊತೆನೂ ಸಹಿತ ನಾವು ಹೊಂದ್ಕೋಬೇಕಾಗಿದೆ. ಯಾರು ಓಟ್ ಕೇಳಲಿಕ್ಕೆ ಬರ್ತಾರಲ್ಲ, ಆ ಓಟ್ ಕೇಳಿದವನು ನಮ್ಮ ಕಾಂತರಾಜ್ ವರದಿಯ ಪರವಾಗಿ ಇದನ್ನ ಇಲ್ಲ ಅಂತ ಅಂದ್ಬಿಟ್ಟು ಚೆಕ್ ಮಾಡಿ ನಾವು ಅವನಿಗೆ ಓಟ್ ಹಾಕಬೇಕು.
ಪ್ರೀತಿಯ ವೀಕ್ಷಕರೇ, ನಿಮ್ಮೆಲ್ರಿಗೂ ನಮಸ್ಕಾರ. Karnataka ರಾಜ್ಯದಲ್ಲಿ ಜಾತಿ ಸಮೀಕ್ಷೆ ಅನ್ನೋ ವಿಚಾರ ದಿನೇ ದಿನೇ ತೀವ್ರವಾದ ಕಾವನ್ನು ಪಡೆದುಕೊಂಡು ರಾಜಕೀಯ ಪಡಸಾಲೆಯಲ್ಲಿ ಮತ್ತು ಸಾಮಾಜಿಕ ಜೀವನದಲ್ಲಿ ಚರ್ಚೆಗೆ ಕಾರಣ ಆಗಿದೆ. ಜಾತಿ ಸಮೀಕ್ಷೆ ಯಾವ ಕಾರಣಕ್ಕೋಸ್ಕರ ಬಹಳ ಮುಖ್ಯ ಆಗಿದೆ, ಜಾತಿ ಸಮೀಕ್ಷೆಯ ವರದಿ ಅನುಷ್ಠಾನಗೊಳ್ಳೋದಕ್ಕೆ ಗೊಳ್ಳೋದು ಎಷ್ಟು ಮುಖ್ಯ, ಮತ್ತು ಯಾಕೆ ಬಲಾಢ್ಯ ಜಾತಿಗಳು, ಮೇಲ್ಜಾತಿಗಳು ಈ ಜಾತಿ ಸಮೀಕ್ಷೆಯನ್ನು ವಿರೋಧ ಮಾಡ್ತಿದ್ದಾವೆ, ಈ ಎಲ್ಲ ವಿಚಾರದ ಬಗ್ಗೆ ನಮ್ಮೊಂದಿಗೆ ಮಾತಾಡೋದಕ್ಕೆ ಲೋಹಿತ್ ನಾಯ್ಕ ಅವರಿದ್ದಾರೆ. ಲೋಹಿತ್ ನಾಯ್ಕ ಅವರು ಅತಿ ಹಿಂದುಳಿದ ಸಮುದಾಯಗಳ ಜೊತೆಗೆ ಕೆಲಸ ಮಾಡ್ತಿದ್ದಾರೆ. ಅವರ ಸಮುದಾಯಗಳ ನೋವುಗಳಿಗೆ ದನಿಯಾಗುವಂಥ ಕೆಲಸವನ್ನು ಮತ್ತು ಜಾಗೃತಿ ಮೂಡಿಸುವಂಥ ಕೆಲಸವನ್ನು ಮಾಡ್ತಿದ್ದಾರೆ. ಬನ್ನಿ, ಜಾತಿ ಸಮೀಕ್ಷೆ ವಿಚಾರವಾಗಿ ಅವರನ್ನು ಒಂದಷ್ಟು ಪ್ರಶ್ನೆಗಳನ್ನು ಕೇಳೋಣ. ಲೋಹಿತ್ ನಾಯ್ಕ ಅವರೇ, ಈ ಚಿಟ್ಚಾಟ್ಗೆ ಸ್ವಾಗತ.
ನಮಸ್ತೆ, thank you.
ಮೊದಲನೇದಾಗಿ, Karnataka ರಾಜ್ಯದಲ್ಲಿ ಒಂದು ಭಾರೀ ಸೌಂಡು ಮಾಡ್ತಿರುವಂಥ, ಚರ್ಚೆಗೆ ಗ್ರಾಸ ಆಗಿರುವಂಥ ವಿಚಾರ ಈ ಜಾತಿ ಜನಗಣತಿ ಅನ್ನುವಂಥದ್ದು, ಅಂದರೆ ಜಾತಿ ಸಮೀಕ್ಷೆ ವಿಚಾರ. ಈ ಜಾತಿ ಸಮೀಕ್ಷೆ ವರದಿ ಇನ್ನೂ ಬಿಡುಗಡೆ ಆಗಿಲ್ಲ. ಬಿಡುಗಡೆ ಆಗೋದಕ್ಕೆ ಎಲ್ಲವೂ ಕೂಡ ಸಿದ್ಧ ಆಗಿದೆ. ಆದರೆ ಬಿಡುಗಡೆಯಾಗೋ ವಿಚಾರದಲ್ಲಿ ಈಗ ಪರ ಮತ್ತು ವಿರೋಧ ಚರ್ಚೆಗಳು ಹುಟ್ಕೊಂಡಿದ್ದಾವೆ. ನೀವು ಅತಿ ಹಿಂದುಳಿದ ಸಮುದಾಯಗಳ ಜೊತೆ ಕೆಲಸ ಮಾಡಿದಿರಿ, ಆಮೇಲೆ ಹಿಂದುಳಿದ ಸಮುದಾಯಗಳ ಜೊತೆಗೆ ಜಾಗೃತಿ ಮೂಡಿಸುವಂಥ ಕೆಲಸವನ್ನು ಮಾಡಿದಿರಿ. ಯಾಕೆ ನಿಮಗೆ ಜಾತಿ ಸಮೀಕ್ಷೆ ಬಹಳ ಮುಖ್ಯ ಅಂತ ಅನ್ಸುತ್ತೆ ನಿಮಗೆ?
ನೋಡಿ, ಭಾರತ ಜಾತಿಗಳ ದೇಶ, ಮತ್ತು ಈ ಭಾರತದ ತುಂಬ ಸಮಸ್ಯೆಗಳಿಗೆ ಈ ಜಾತಿ ವ್ಯವಸ್ಥೆ ಮತ್ತು ಆ ಜಾ ಶೋಷಿತ ಸಮುದಾಯಗಳಂಥ ಪರಿಸ್ಥಿತಿಗಳು ಕಾರಣಗಳಾಗ್ತವೆ. ಜಾತಿ ಸಮೀಕ್ಷೆ ಯಾಕೆ ಮಹತ್ವಕ್ಕೆ ಆಗತ್ತೆ ಅಂತಂದರೆ, ಈ ಜಾತಿಗಳ ಸಾವಿರಾರು ವರ್ಷಗಳಿಂದ ಈ ಜಾತಿಗಳು ಒಂದು ಶೋಷಿತ ಸಮುದಾಯಗಳು, ಅವರ ತುಂಬ ಸಾಮಾಜಿಕವಾಗಿ, ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ಇವೆಲ್ಲ ತುಂಬ ಹಿಂದುಳಿದು ಹೋಗಿದ್ದಾವೆ ಇವೆಲ್ಲ ಸಮುದಾಯಗಳು. ಆ ಈಗ ಸ್ವತಂತ್ರ ಬಂದ ನಂತರನೂ ಸಹಿತ ಆ ಸಮುದಾಯಗಳ ಪರಿಸ್ಥಿತಿಗಳು ಏನಾಗಿದೆ, ಆ ಸಮುದಾಯಗಳಲ್ಲಿ ಎಷ್ಟು ಏನು ಜನಸಂಖ್ಯೆ ಇದೆ, ಎಷ್ಟು ಅವರು ಮೇಲತ್ತಿದ್ದಾರೆ ಅಥವಾ ಕೆಳಗಿನ್ನೂ ಇನ್ನೂ ಕೆಳಗಡೆ ಇದ್ದಾರೆ, ಅಥವಾ at par with other communities, ಆ ಕಮ್ಯುನಿಟಿಗಳ ಪರಿಸ್ಥಿತಿಗಳು ಏನಿದೆ, ಯಾವ ವಾತಾವರಣದಲ್ಲಿ ಅವರು ಬದುಕ್ತಾ ಇದ್ದಾರೆ ತಿಳ್ಕೊಬೇಕಾಗಿದೆ. ಇದನ್ನು ತಿಳ್ಕೊಂಡ್ರೆ ಅಷ್ಟೇ ಮುಂದೆ ನಾವು ಆ ಸಮುದಾಯಗಳಿಗೆ ಅವ್ರನ್ನ ಮೇಲೆತ್ತುವ ಕೆಲಸ ಮಾಡಲಿಕ್ಕಾಗತ್ತೆ. ಇದು ಮತ್ತೊಂದು ರೀತಿಯನ್ನು ಹೇಳಬೇಕಂತಂದರೆ, ಇದು this is one ಈ ಭಾರತೀಯ ಸಮಾಜದ ಅಥವಾ Karnataka ಸಮಾಜದ ಒಂದು ಎಕ್ಸ್ರೇ ರಿಪೋ ರಿಪೋರ್ಟನ್ನು ಕೇಳ್ತಾ ಇದ್ದೀವಿ. ಆ ಎಕ್ಸ್ರೇ ರಿಪೋ ರಿಪೋರ್ಟ್ ಬಂದಾಗ ನಿಮಗೆ ಅದು ಏನಾಗಿದೆ ಅಂತ ಅಂದ್ಬಿಟ್ಟು ಅದಕ್ಕೆ ಅನುಗುಣ ಅನುಗುಣವಾಗಿ ಅದಕ್ಕೆ ಸೊಲ್ಯೂಷನನ್ನು ಕಂಡುಹಿಡಿಬೋದು ಅಷ್ಟೇ. ಇನ್ನೂ ಅದನ್ನು ಈಗ ಈಗ ಒಂದು ಡಾಕ್ಟರ್ ಹತ್ರ ಹೋದಾಗೂ ಸಹಿತ ಏನು ಮಾಡ್ತಾರೆ ಅವರು, ಒಂದು ಬ್ಲಡ್ ರಿಪೋರ್ಟನ್ನು ಬರೆದು ಕೊಡ್ತಾರೆ, ಇಲ್ಲ ಅಂತಂದರೆ ಎಕ್ಸ್ರೇ ಮಾಡಿಸ್ಕೊಳ್ತಾರೆ ಮೂಳೆ ಮುರಿದೋದ್ರೆ. ಆ ರಿಪೋರ್ಟ್ನ ನೋಡಿದ ನಂತರ ಅದಕ್ಕೆ ಔಷಧಿಯನ್ನು ಕೊಡ್ತಾರೆ ತಾನೆ, ಅದನ್ನೇ ಮಾಡಿ ಅಂತ ಹೇಳ್ತಾ ಇರೋದು. ಮತ್ತು ಅದ್ರ ಆ ನಿಟ್ಟಿನಲ್ಲಿ ಕಳೆದ ಎರಡು ಸಾವಿರದ ಹದಿಮೂರನ ಕಾಂಗ್ರೆಸ್ ಕಾಂಗ್ರೆಸ್ನ ಸರ್ಕಾರ ಕಾಂತರಾಜ್ ವರದಿಯ ಮೂಲಕ ಒಂದು ರಿಪೋರ್ಟನ್ನು ಭಾರತದಲ್ಲೇ ಮೊದಲನೇ ಬಾರಿಗೆ, Karnataka ಮೊದಲನೇ ಬಾರಿಗೆ ಇದೊಂದು ಜನ ಜಾತಿ ಜನಗಣತಿಯನ್ನು ಮಾಡಿಸಿತ್ತು. ಅದೊಂದು ಐತಿಹಾಸಿಕವಾದ ನಿರ್ಧಾರವಾಗಿತ್ತು. ಆದರೂ ಸಹಿತ ಇಷ್ಟೊತ್ತಿಗೆ ನಾವು ಅದು ಅನುಷ್ಠಾನ ಮಾಡಬೇಕಿತ್ತು, ಅದನ್ನು ಹೊರಗಡೆ ಟೇಬಲ್ ಮಾಡಬೇಕಿತ್ತು. ಆದರೆ ಅದನ್ನು ನಾವು ಮಾಡಲಿಲ್ಲ, ಮಾಡ್ಲಿಕ್ಕೆ ಮಾಡಲಿಕ್ಕಾಗಲಿಲ್ಲ. Unfortunately Bihar has done it. Bihar ಮೊದಲನೇ ಬಾರಿಗೆ ಇವಾಗ ಜಾತಿ ಜನಗಣತಿನೂ ನಮಗಿಂತ ಜಾಸ್ತಿ ಅಷ್ಟು ನಂತರ ಮಾಡ್ತು, ಅದನ್ನು ಟೇಬಲ್ಲು ಮಾಡ್ತು, ಅದನ್ನು ಅನುಷ್ಠಾನಕ್ಕೆ ಇವಾಗ ತರ್ತಾ ಇದೆ.
ಈಗ ಕಾಂತರಾಜ್ ಆಯೋಗದ ಏನು ಕಮಿಷನ್ ಇದೆಯಲ್ಲ, ಜಾತಿ ಸಮೀಕ್ಷೆಯನ್ನು ಒಂದು ವೈಜ್ಞಾನಿಕ ನೆಲೆಯಲ್ಲಿ ಮಾಡಿ ಆ ಜಾತಿ ಸಮೀಕ್ಷೆ ಜಾರಿಯಾದರೆ ಆ ಕಮಿಷನ್ನು ಮತ್ತು ಅಲ್ಲಿನ ಆಯೋಗದ ಅಧ್ಯಕ್ಷರು, ಸದಸ್ಯರು ಎಲ್ಲ ಹೇಳುವ ಹಾಗೆ ಈ ಜಾತಿ ಜನಗಣತಿಯ ಸಮೀಕ್ಷೆ ವರದಿ ಬಿಡುಗಡೆಯಾದರೆ ನೀವು ಹೇಳಿದ ಹಾಗೆ ಯಾವ್ಯಾವ ಸಮುದಾಯಗಳ ಸ್ಥಿತಿ ಏನಾಗಿದೆ, ಯಾವ ಸಮುದಾಯಗಳು ಮುನ್ನೆಲೆಗೆ ಬಂದಿದ್ದಾವೆ, ಯಾವ ಸಮುದಾಯಗಳು ಹಿನ್ನೆಲೆಗೆ ಸರಿದಿದ್ದಾವೆ, ಯಾವ ಸಮುದಾಯಗಳನ್ನ ನಾವು ಈಗ ಮೇನ್ ಸ್ಟ್ರೀಮಿಗೆ ತರಬೇಕು ಅನ್ನೋದು ಸಹಾಯ ಆಗುತ್ತೆ. ಆಮೇಲೆ ಮತ್ತೆ ಯಾವ ಸಮುದಾಯಗಳಿಗೆ ಇನ್ನೂ ಸಾಮಾಜಿಕ ನ್ಯಾಯ ಸಿಕ್ಕಿಲ್ಲ, ಮತ್ತು ಎಷ್ಟೋ ಸಮುದಾಯಗಳಿಗಿನ್ನೂ ಒಂದು ಜಾತಿ ಅಸ್ಮಿತೆನೇ ಸಿಕ್ಕಿಲ್ಲ, ಅವನ್ನೆಲ್ಲವನ್ನು ಕಂಡುಕೊಳ್ಳೋದಕ್ಕೆ ಈ ಸಮೀಕ್ಷೆ ಸಹಾಯ ಆಗುತ್ತೆ ಅನ್ನೋದು ಕಾಂತರಾಜ್ ಆಯೋಗದ ಒಂದು ಸಮೀಕ್ಷೆಯ ಒಂದು ಆಶಯ. ಆದರೆ ಇಲ್ಲಿ ಸಮಸ್ಯೆ ಆಗಿರೋದೇನು ಅಂದರೆ, ಇದು ಹಿಂದುಳಿದ ಸಮುದಾಯಗಳಿಗೆ, ಅವಕಾಶ ವಂಚಿತ ಸಮುದಾಯಗಳಿಗೆ ಈ ಜಾತಿ ಸಮೀಕ್ಷೆ ಒಂದು ರೀತಿ ವರದಾನ ಆಗುತ್ತೆ ಅಂತೇಳಿ ಈ ಆಯೋಗ ಹೇಳ್ತಿದ್ರೆ, ಮೇಲ್ಜಾತಿಗಳ ತಕರಾರೇನು ಅಂದರೆ ಇದು ವೈಜ್ಞಾನಿಕವಾಗಿಲ್ಲ, ಈ ಸಮೀಕ್ಷೆಯನ್ನು ಎಲ್ಲೋ ಒಂದು ಕಚೇರಿಯಲ್ಲಿ ಆಫೀಸಲ್ಲಿ ಕುತ್ಕೊಂಡು ಬರ್ತಿದ್ದಾರೆ, ಆಮೇಲೆ ಈ ರೀತಿಯೆಲ್ಲ ಕಾರಣಗಳನ್ನ ಕೊಡ್ತಿದ್ದಾರೆ. ಅಸಲಿಗೆ ನಿಜವಾದ ಅಜೆಂಡಾ ಏನು ಅನ್ನೋದು ಅರ್ಥ ಆಗ್ತಾ ಇಲ್ಲ. ನೀವು ಕಂಡ್ಕೊಂಡಾಗೆ ಏನಿರ್ಬೋದು ಈ ಈ ಅಸಲಿಯತ್ತು ಅನ್ನುವಂಥ.
ನೋಡಿ, ಮೇಲ್ವರ್ಗ ಈ ಸಮುದಾಯಗಳ ವಿರುದ್ಧವಾಗಿರೋದು ಅದೇನು ಹೊಸ್ತೇನಲ್ಲ ಇದು. ನೀವು ಭಾರತದ ಇತಿಹಾಸ ತಗೊಂಡ್ರೆ ಅಲ್ಲೇ ಎಲ್ಲದೂ ಗೊತ್ತಾಗ್ಬಿಡುತ್ತೆ. ಇದರಲ್ಲಿ ಸಾಮಾಜಿಕ ಪರಿಸ್ಥಿತಿಗಳಲ್ಲಿ ಯಾರು ಯಾರನ್ನು ಶೋಷಣೆ ಮಾಡಿದ್ರು ಮತ್ತು ಯಾರು ಯಾರ ಜೊತೆ ಹಂಚ್ಕೊಳ್ಳೋಕೆ ರೆಡಿ ಇಲ್ಲ, ಅದು ಸ್ಪಷ್ಟ. ಇದೇನು ಈಗ ಮಂಡಲ್ ಕಮಿಷನ್ ಸಹಿತ ಹತ್ತೊಂಬತ್ತು ನೂರ ಎಪ್ಪತ್ತೆಂಟರಲ್ಲೇ ಅದು ಸುಪ್ರೀಂ ಕೋರ್ಟ್ನ ಆದೇಶದಂತೆ ಅದೆಲ್ಲ ರೆಡಿ ಆಗಿತ್ತು. ಅದನ್ನು ಟೇಬಲ್ ಮಾಡಿ ಅದನ್ನು ಅನುಷ್ಠಾನ ಮಾಡಲಿಕ್ಕೆ ಹದಿನೈದು ವರ್ಷಗಳ ಹೋರಾಟ ಆಯಿತು. ಹತ್ತೊಂಬತ್ತು ನೂರ ಎಪ್ಪತ್ತೆಂಟರಿಂದ ಹತ್ತೊಂಬತ್ತು ನೂರ ತೊಂಬತ್ತ್ಮೂರಕ್ಕೆ ಅದು ಅನುಷ್ಠಾನ ಆಯಿತು. ಅದು ಗೊತ್ತು, ಅದು ಯಾವ ರೀತಿ ಆಯಿತು, ಹೇಗಾಯಿತು ಅಂತ ಗೊತ್ತಾಯಿತು. ಒಂದು ದೊಡ್ಡ ಹೋರಾಟದ ಮೂಲಕನೇ ಆಯಿತು. ಸೊ ಇಂಥ ಯಾವುದೋ ಒಂದು ರಿಪೋರ್ಟ್ ಬಂದಾಗ, ಇದೇ ಇಂಥ ಯಾವುದೋ ಒಂದು ಆಯೋಗದ ಕಮಿಷನ್ದ ಯಾವುದೋ ರಿಪೋರ್ಟ್ ಬಂದಾಗ ಅಷ್ಟು ಸುಲಭವಾಗಿ ಅನುಷ್ಠಾನ ಮಾಡಲಿಕ್ಕೆ ಬಿಡಲ್ಲ ಈ ಮೇಲ್ವರ್ಗಗಳು, ಅಥವಾ ವಿಶೇಷವಾಗಿ ಸವಲತ್ತನ್ನು ಅನುಭವಿಸ್ತಾ ಇರುವಂಥ ಈ ವರ್ಗಗಳಿಗೆ ಬೇರೆಯವ್ರ ಜೊತೆಗೆ ಹಂಚ್ಕೊಳ್ಳೋಕ್ಕೆ ಅವರಿಗೆ ಅಷ್ಟು ಇಷ್ಟ ಇರಲ್ಲ. ಆ ಕಾರಣಕ್ಕೋಸ್ಕರ ಈ ಈ ಈ ವರ್ಗದಲ್ಲಿ ಏನು ವಿಶೇಷವಾಗಿ ಶೋಷಿತ ಸಮುದಾಯಗಳಿರುವಂಥ ಏನು ಚಿಂತಕರಿದ್ದಾರೆ, ಹೋರಾಟಗಾರರಿದ್ದಾರೆ, ಅವರ ಬಹುದೊಡ್ಡ ಜವಾಬ್ದಾರಿ ಇದೆ ಇವತ್ತು. ಆ ಸಮುದಾಯಗಳಲ್ಲಿ ಆ ವಿಚಾರವಾಗಿ ಜಾಗೃತಿ ಮೂಡಿಸುವ ಪ್ರತಿಯೊಬ್ಬರೂ ಸಹಿತ ಆ ವಿಚಾರವಾಗಿ ನೀವು ಫೇಸ್ಬುಕ್ಕಲ್ಲಿ ಬರಿತೀರೋ ಅಥವಾ ನೀವು ಲೇಖನಗಳನ್ನ ಬರಿತೀರೋ ಅಥವಾ ಈ ವಿಚಾರದಲ್ಲಿ ತಾವು ತಾವು ತಮ್ಮ ತಮ್ಮ ತಾವು ತಾವು ಆಯ್ಕೆ ಮಾಡ್ಕೊಂಡಿರುವಂಥ ಅದು ಯಾವುದೇ ಮಾಧ್ಯಮಗಳಾಗಿರಲಿ ಅಲ್ಲಿ ಬರ್ಕೊಳ್ತೀರೋ, ಇಲ್ಲ ಅಂತಂದರೆ ತಾವು ತಾವು ವೋಟ್ ಹಾಕಿ ಗೆಲ್ಲಿಸ್ಕೊಂಡಿದ್ದೀರಲ್ಲ ಆ ಎಮ್ ಎಲ್ ಎಗಳ ಹತ್ರ ತಾವು ಒಂದು ಪ್ರೆಷರ್ ಮಾಡೋ ಮೂಲಕನೋ ಅಥವಾ ತಮ್ಮ ಜಿಲ್ಲಾಧಿಕಾರಿಗಳಿಗೆ ಮನವಿ ಕೊಡೋ ಮೂಲಕನೋ ಈ ರೀತಿಯಾಗಿ ಒಂದು ದೊಡ್ಡ ಪ್ರಮಾಣದ ಒಂದು ಚಳವಳಿಯ ಅಗತ್ಯ ಇದೆ ಇವತ್ತು.
ಮಾಧ್ಯಮಗಳು
ಇಲ್ಲ ಅಂದರೆ ಏನಾಗುತ್ತೆ, ಈ ಮೇಲ್ವರ್ಗದ ಈ ಸಮುದಾಯಗಳಿಗೆ ಎಲ್ಲ ರೀತಿಯ ಮೀಡಿಯಾ, ಸೋಷಿಯಲ್ ಮೀಡಿಯಾ, ಸಾಮಾಜಿಕವಾದಂಥ ಅವ್ರದ್ದೇ ಆದಂಥ ಇನ್ಸ್ಟಿಟ್ಯೂಷನ್ಗಳನ್ನು ಕಟ್ಕೊಂಡಿರ್ತವೆ, ಆರ್ಥಿಕವಾದ ಇನ್ಸ್ಟಿಟ್ಯೂಷನ್ಗಳನ್ನು ಕಟ್ಕೊಂಡಿರ್ತವೆ. ಈ ಎಲ್ಲ ಇಕೋಸಿಸ್ಟಮ್ ಬಳಸಿ ನಮ್ಮ ಧ್ವನಿಯನ್ನು ಕಡಿಮೆ ಮಾಡಲಿಕ್ಕೆ ಎಲ್ಲ ಪ್ರಯತ್ನಗಳನ್ನು ಮಾಡ್ತವೆ. ಆ ಕಾರಣಕ್ಕೋಸ್ಕರ ಇವಾಗ ವಿಪರ್ಯಾಸ ಏನಂತಂದರೆ, ಜಸ್ಟ್ ಈ ಇದರ ಸಮಸ್ಯೆಯ ಆಳವನ್ನು ನೀವು ನೋಡಿ. ಅಹಿಂದ ಮತ್ತು ಹಿಂದುಳಿದ ವರ್ಗದ ನಾಯಕರಾಗಿರುವಂಥವ್ರು ಇವತ್ತು ಒಂದು ಚೀಫ್ ಮಿನಿಸ್ಟರ್ ಆಗಿದ್ದಾರೆ. ಇವತ್ತು ಎರಡೆರಡು ಬಾರಿ ಈ ವರ್ಗವನ್ನು ಪ್ರತಿನಿಧಿಸ್ತೀವಿ ಅಂತ ಹೇಳಿ ಹೇಳ್ಕೊಂಡು ಮತ್ತು ಈ ವರ್ಗದಿಂದ ಆಯ್ಕೆ ಆಗಿರುವಂಥ ಮುಖ್ಯಮಂತ್ರಿಗಳಿದ್ದಾರೆ ಇವತ್ತು ಸಿದ್ದರಾಮಯ್ಯ ಅವರು. ಅವರು ಇರಬೇಕಾದ್ರೂ ಸಹಿತ ನಮ್ಮ ಹತ್ರ ಈ ಒಂದು ಆಯೋಗದ ಕಮಿಷನ್ನ ಟೇಬಲ್ ಮಾಡ್ಕೊಳ್ಳಿಕ್ಕೆ ನಮ್ಮ ಹತ್ರ ಆಗ್ತಾ ಇಲ್ಲ ಅಂತಂದರೆ ಯಾವ ಪರಿಸ್ಥಿತಿಯಲ್ಲಿ ಇದ್ದೀವಿ ನಾವು ಹಿಂದುಳಿದ ವರ್ಗ ಅಂತ ಹೇಳ್ಬೇಕು, ನಾವು ತಿಳ್ಕೊಬೇಕಲ್ವಾ? ಇಂಥ ಒಂದು ತುಂಬ ದಯನೀಯವಾದ ಸ್ಥಿತಿ ಇದು. ಇದಕ್ಕಿಂತ ಬೇರೆ ಪರಿಸ್ಥಿತಿ ಮತ್ತು ಬೇರೆ ಯಾವುದೂ ಇಲ್ಲ.
ನೀವಾಗಲೇ ಹೇಳಿದಾಗೆ ಈ ಸಾಮಾಜಿಕ ನ್ಯಾಯಕ್ಕೆ ವಿರುದ್ಧವಾಗಿರುವಂಥದ್ದು ಮೇಲ್ಜಾತಿಗಳು ಇದೇ ಮೊದಲೇನಲ್ಲ. ಈ ಹಿಂದೆ ದೇವರಾಜ ಅರಸು ಅವರು ಬರುವ ತನಕವೂ ಕೂಡ ಈ ಹಿಂದುಳಿದ ಸಮುದಾಯಗಳಿಗೆ ಒಂದು ಸಾಮಾಜಿಕ ನ್ಯಾಯ ಸರಿಯಾಗಿ ಸಿಕ್ಕಿರಲಿಲ್ಲ. ದೇವರಾಜ ಅರಸ್ ಅವರು ಹಾವನೂರು ಆಯೋಗವನ್ನು ಮಾಡಿ ಆ ಕೆಲಸ ಮಾಡೋ ಸಂದರ್ಭದಲ್ಲೂ ಕೂಡ ಇದೇ ಸಮುದಾಯಗಳು ಮೇಲ್ಜಾತಿಗಳು ವಿರೋಧವನ್ನು ವ್ಯಕ್ತಪಡಿಸಿದ್ವು ಮತ್ತು ತಕರಾರು ಮಾಡಿದ್ವು. ಇದೀಗ ಮತ್ತೆ ಅದು ರಿಪೀಟ್ ಆಗ್ತಾ ಇದೆ.
ಮತ್ತೊಂದು ವಿಷಯ ನೋಡಿ, ನಾವು ಮೇಲ್ಜಾತಿಗಳ ಬಗ್ಗೆ ನಾವು ಮಾತಾಡ್ತಾ ಇದ್ದೇವೆ, ಆದರೆ ಈ ವರದಿಯನ್ನು ನಾವು ಒಂದು ಸ್ಪಷ್ಟವಾಗಿ ನಾವು ಹೇಳಬೇಕಾಗತ್ತೆ. ಏನಂತ ಅಂದರೆ, ಇದು ಕೇವಲ ಶೋಷಿತ ಸಮುದಾಯಗಳು, ದಲಿತರು, ಮುಸಲ್ಮಾನರ ಅಥವಾ ಹಿಂದುಳಿದ ವರ್ಗದ ವಸ್ತು ಸ್ಥಿತಿ ಅಲ್ಲ. ಪರಿಸ್ಥಿತಿಗಳು ಬಡವರು, ಆರ್ಥಿಕವಾಗಿ ಹಿಂದುಳಿದವರು ಎಲ್ಲ ವರ್ಗದಲ್ಲಿದ್ದಾರೆ. ಎಲ್ಲ ವರ್ಗದ ಇಡೀ ಕರ್ ಇಡೀ Karnataka ದಲ್ಲಿ ವಾಸಿಸ್ತಾ ಇರುವಂಥ ಏನು ಆರು ಕೋಟಿ ಹೇಳ್ತಾರೆ, ಅಷ್ಟು ಜನರ ಆರ್ಥಿಕ ಪರಿಸ್ಥಿತಿಗಳು, ಅವರು ಲಿಂಗಾಯತರಿರಲಿ, ಬ್ರಾಹ್ಮಣರಿರಲಿ ಅಥವಾ ಒಕ್ಕಲಿಗ ಸಮುದಾಯದವರಿರಲಿ, ಎಲ್ಲರ ಪರಿಸ್ಥಿತಿಗಳೂ ಸಹಿತ ಅನಾವರಣಗೊಳ್ಳುತ್ತೆ. ಬ ಎಲ್ಲ ಬಡ ಎಲ್ಲ ಬಡವರಿಗೆ, ಎಲ್ಲ ಅವಕಾಶ ವಂಚಿತರಿಗೆ ಇದು ನ್ಯಾಯ ಕೊಡಿಸುವಂಥ ರಿಪೋರ್ಟ್ ಇದು. ಕೇವಲ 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 ಹಿಂದುಳಿದ ವರ್ಗ ಅಥವಾ ಶೋಷಿತ ವರ್ಗ ಅಲ್ಲ.
ಈಗ ಮುಖ್ಯವಾದ ಪ್ರಶ್ನೆ ಏನಂದರೆ, ವಿ ಪಿ ಸಿಂಗ್ ಅವ್ರಿಗೂ ಕೂಡ ವಿರೋಧ ಇತ್ತು, ಮತ್ತು ದೇವರಾಜ ಅರಸ್ ಅವ್ರಿಗೂ ಕೂಡ ಹಿಂದುಳಿದ ವರ್ಗಗಳಿಗೆ ಒಂದು ಸೋಷಿಯಲ್ ಜಸ್ಟಿಸ್ ಕೊಡಿಸಬೇಕು ಅನ್ನೋ ವಿಚಾರದಲ್ಲಿ ವಿರೋಧ ಇತ್ತು. ಆದಾಗ್ಯೂ ಕೂಡ ದೇವರಾಜ ಅರಸ್ ಅವರು ಅದನ್ನು ಕೇರ್ ಮಾಡಲಿಲ್ಲ, ಮತ್ತು ರಾಜಕೀಯದ ಲೆಕ್ಕಾಚಾರಗಳನ್ನು ಅಳೆದು ತೂಗುವಂಥ ಇದನ್ನು ಕೆಲಸವನ್ನು ಮಾಡಲಿಲ್ಲ. ವಿ ಪಿ ಸಿಂಗ್ ಅವರು ಕೂಡ ಪ್ರಣಾಳಿಕೆಯಲ್ಲಿ ಹೇಳಿದ ಹಾಗೆ ನಾನೇನಾದರೂ ಒಂದು ಈ ಒಂದು ಮಂಡಲ ಆಯೋಗದ ವರದಿಯನ್ನು ಜಾರಿಗೆ ಮಾಡಿದ್ರೆ ಅಧಿಕಾರ ಹೋಗುತ್ತೆ ಅಂತ ಗೊತ್ತಿದ್ರೂ ಕೂಡ ಲೆಕ್ಕಿಸದೆ ಅದನ್ನು ಜಾರಿಗೆ ತಂದರು. ಇದು ಸಿದ್ದರಾಮಯ್ಯ ಅವರೇ ಶುರು ಮಾಡಿದ್ದೆ ಎರಡು ಸಾವಿರದ ಹದಿನೈದರಲ್ಲಿ ಸಾಮಾಜಿಕ ನ್ಯಾಯವನ್ನು ಕೊಡಬೇಕು, ಎಲ್ಲ ಸಮಗ್ರ ಸಮುದಾಯಗಳ ಸ್ಥಿತಿಗತಿ ಗೊತ್ತಾಗಬೇಕು ಅಂತೇಳಿ ಮಾಡಿದ ನಂತರ ಅವರು ವಿಪಕ್ಷ ವಿಪಕ್ಷ ಸ್ಥಾನಕ್ಕೆ ಬಂದಾಗ ಬೇರೆ ಸರ್ಕಾರವನ್ನು ಹೇಳ್ತಿದ್ರು, ನಾವು ಮಾಡಿದ್ದೀವಿ, ರೆಡಿ ಮಾಡಿದ್ದೀವಿ, ಅದನ್ನು ಬಿಡುಗಡೆ ಮಾಡಿ, ನೀವು ಯಾಕೆ ಮಾಡ್ತಾ ಇಲ್ಲ ಅಂತ ಹೇಳ್ತಿದ್ರು. ಈಗ ಅವ್ರದ್ದೇ ಸರ್ಕಾರ ಇದೆ, ಅವರೇ ಮುಖ್ಯಮಂತ್ರಿಗಳಿದ್ದಾರೆ. ನಾನು ಆಗಲೇ ಉದಾಹರಣೆ ಕೊಟ್ಟಾಗೆ ದೇವರಾಜ ಅರಸು, ವಿ ಪಿ ಸಿಂಗ್ ಆಗಲಿ ಅವರು ರಾಜಕೀಯ ತಮ್ಮ ಲೆಕ್ಕಾಚಾರಗಳನ್ನು ಮಾಡಲಿಲ್ಲ. ಆದರೆ ಸಿದ್ದರಾಮಯ್ಯವರು ಹಿಂದುಳಿದ ವರ್ಗವನ್ನು ಪ್ರತಿನಿಧಿಸ್ತಾರೆ, ಅಹಿಂದ ಅನ್ನುವಂಥ ಒಂದು ಆಶಯವನ್ನು ಇಟ್ಕೊಂಡು ನಾನು ಕೆಲಸ ಮಾಡ್ತೀನಿ ಅಂತ ಹೇಳ್ತಾರೆ. ಈಗ ಅವ್ರಿಗೆ ಅವಕಾಶ ಬಂದಿದೆ, ಆದರೂ ಕೂಡ ಚುನಾವಣೆಯನ್ನು ನೋಡ್ತೀರಿ ಅಂತಂದರೆ ಹೇಗೆ ಅವ್ರ ಮೇಲೆ ಓಪ್ ಇಟ್ಕೊಳ್ಳುವಂಥದ್ದು ಅನ್ನೋದು ಪ್ರಶ್ನೆ.
ಆ ಪ್ರಶ್ನೆ ಎಲ್ಲರಿಗೂ ಕಾಡ್ತಾ ಇದೆ, ಎಲ್ಲರಿಗೂ ಕಾಡ್ತಾ ಇದೆ. ಅದರ ಅದರ ಜೊತೆಗೆ ನಾನು ಆವಾಗಲೇ ಹೇಳಿದೆ ನಿಮಗೆ, ಇಂಥ ಪರಿಸ್ಥಿತಿಯಲ್ಲಿ ನಾವಿದ್ದೀವಿ. ನಮ್ಮೊಬ್ಬ ಹಿಂದುಳಿದ ವರ್ಗದ ಒಂದು ಜನಪ್ರಿಯ ಮುಖ್ಯಮಂತ್ರಿಗಳಿದ್ರೂ ಸಹಿತ ನಾವೊಂದು ನಮಗೆ ಬೇಕಾದಂಥ ಒಂದು ಹಕ್ಕಿನ ಹೋರಾಟದ ಒಂದು ರಿಪೋರ್ಟನ್ನು ನಾವು ಅನುಷ್ಠಾನ ಮಾಡ್ಕೊಳ್ಳದೆ ಇರುವಂಥ ಒಂದು ಪರಿಸ್ಥಿತಿಯಲ್ಲಿ ನಾವು ಇವತ್ತು ಇದ್ದೇವೆ ಅಂದರೆ ಚಿಂತನೆ ಮಾಡಬೇಕಾದಂಥ ವಿಚಾರ ಅಲ್ವೇ.
ಇನ್ನು ಭಕ್ ಭಕ್ತವತ್ಸಲ ಒಂದು ಒಂದು ವರದಿ ಇದೆಯಲ್ಲ, ಅಂದರೆ ಕೋರ್ಟ್ಗಳು ಪದೇ ಪದೇ ಹೇಳ್ತಾ ಇದ್ವು, ಈ ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳಲ್ಲಿ ಮೀಸಲಾತಿಯನ್ನು ನಿಗದಿಪಡಿಸೋದಕ್ಕೆ ನಿಮ್ಮ ಹತ್ರ ಏನಿದೆ, ಏನು ನೀವು ವೈಜ್ಞಾನಿಕವಾಗಿ ಏನು ಸೆನ್ಸಸ್ ಮಾಡಿದ್ದೀರಾ, ಏನಾದ್ರು ಇದ್ರೆ ಕೊಡಿ ಅಂತ ಕೇಳಿದಾಗ ಪದೇ ಪದೇ ಅಲ್ಲಿ ತಪ್ಪು ತಪ್ಪು ವರದಿಗಳನ್ನ ಕೊಟ್ಟು ಬಿ ಜೆ ಪಿ ಸರ್ಕಾರ ಇದ್ದಾಗ ಒಂದು ಮಧ್ಯಂತರ ವರದಿ ತರಿಸಿ ಕೊಟ್ಟಾಗ ಅದು ನಿಲ್ಲಿಲ್ಲ ಕೋರ್ಟ್ ಮುಂದೆ. ಅಂದರೆ ಅದು ವೈಜ್ಞಾನಿಕವಾಗಿ ಆಗಿಲ್ಲ ಅನ್ನುವಂಥದ್ದು. ಅಂದರೆ ರಾಜಕೀಯ ಮೀಸಲಾತಿ ಕಲ್ಪಿಸೋದಕ್ಕೆ ಭಕ್ತವತ್ಸಲ ಒಂದು ಕಮಿಟಿ ಏನೋ ಕೆಲಸ ಮಾಡಿದೆ ಅಂತ, ಇದ್ರ ಬಗ್ಗೆ ಏನು ಹೇಳ್ತೀರಿ ಈ ಒಂದು ಕಮಿಟಿ ಬಗ್ಗೆ?
ನೋಡಿ, ಭಕ್ತವತ್ಸಲ ಈಗ ಕಾಂತರಾಜ್ ಕಮಿಷನ್ ಆದರೂ ಸಹಿತ ಅದರಲ್ಲೂ ಅದರಲ್ಲೂ ಸಹಿತ ಇಂಪರಿಕಲ್ ಡೇಟಾ ಬರುತ್ತೆ. ಭಕ್ತವತ್ಸಲ ರಿಪೋರ್ಟನ್ನು ಈ ಬಿ ಜೆ ಪಿ ಸರ್ಕಾರ ಕಳೆದ ಕಳೆದ ಬಾರಿಯ ಬಿ ಜೆ ಪಿ ಸರ್ಕಾರ ಭಕ್ತವತ್ಸಲ ಅವರನ್ನು ನೇಮ ನೇಮಕ ಮಾಡಿ ಒಂದು ರಿಪೋರ್ಟನ್ನು ತಯಾರಿಸಿತ್ತು. ಆ ರಿಪೋರ್ಟನ್ನು ಈಗ ಮೊನ್ನೆಯ ಆ ರಿಪೋರ್ಟ್ ಇಲ್ಲ ಹೇಳೋ ಕಾರಣಕ್ಕೋಸ್ಕರ ನಮಗೊಂದು ನಾಲ್ಕರಿಂದ ನಾಲ್ಕು ವರ್ಷ ಆಯಿತು ಅಂದ್ಕೊಂಡಿದ್ದೀನಿ, ಇನ್ನೂವರೆಗೂ ಸಹಿತ ಸ್ಥಳೀಯ ಯಾವುದು ಯಾವುದು ಚುನಾವಣೆಗಳಿಲ್ಲ. ನೋಡಿ ಎಷ್ಟು ದೊಡ್ಡ ಇಂಪ್ಯಾಕ್ಟ್ ಆಗಿರ್ಬೋದು ಅಂತ ಅಂದ್ಬಿಟ್ಟು. ಇವಾಗ ಅದೀಗ ಮೊನ್ನೆ ಭಕ್ತವತ್ಸಲ ರಿಪೋರ್ಟನ್ನು ಪಾರ್ಷಿಯಲ್ ಆಗಿ ಇಂಪ್ಲಿಮೆಂಟ್ ಮಾಡಲಿಕ್ಕೆ ಡಿಸಿಷನ್ ತೊಗೊಂಡಿದ್ದಾರೆ ಕ್ಯಾಬಿನೆಟಲ್ಲಿ ಅಂತ ಅಂದ್ಬಿಟ್ಟು ಒಂದು ನ್ಯೂಸ್ ಆಗಿದೆ. ಆದರೆ ಇಲ್ಲಿ ಒಂದು ಸಮಸ್ಯೆ ಏನಂತಂದರೆ, ಪರ್ ಭಕ್ತವತ್ಸಲ ರಿಪೋರ್ಟ್ ಬಂದಿದೆ, ಅದು ಭಕ್ತವತ್ಸಲ ರಿಪೋರ್ಟ್ ಏನಿದೆ ಅಂತ ಅಂದ್ಬಿಟ್ಟು ನಿಮಗೆ ನಮಗೆ ಇನ್ನುವರೆಗೂ ಬಹಿರಂಗಗೊಳಿಸಲಿಲ್ಲ. ಅದು ಅದು ಯಾಕೆ ಈ ಟ್ರಾನ್ಸ್ಪರೆನ್ಸಿ ಇಲ್ಲ? ನಮಗೆ ನೋಡುವ ನೋಡುವ ಮತ್ತೊಂದು ಮಾಡುವ ನಮ್ಮ ಪರಿಸ್ಥಿತಿಗಳನ್ನು ನೋಡ್ಕೊಳ್ಳುವಂಥ ಹಕ್ಕಿಲ್ವಾ? ಈಗ ಕಾಂತರಾಜ್ ವರದಿ ವರದಿಗೂ ಸಹಿತ ನೂರ ಎಪ್ಪತ್ತೆಂಟು ಕೋಟಿ ರೂಪಾಯಿಯನ್ನ ಖರ್ಚು ಮಾಡಿದ್ದಾರೆ. ಜನರ ಹಣ, ಟ್ಯಾಕ್ಸ್ ಪೇಯರ್ಸ್ ಹಣನ ಖರ್ಚು ಮಾಡಿದ್ದಾರೆ. ಅದನ್ನ ನೋಡುವಂಥ ಅಥವಾ ಅದನ್ನ ಅದರಲ್ಲಿ ನನ್ನ ಹಣ ಯಾ ಏನಕ್ಕೆ ವ್ಯಯ ಆಗಿದೆ ಅಂತ ನೋಡ್ಬಿಟ್ಟು ಅದ್ರ ರಿಪೋರ್ಟನ್ನು ನೋಡುವ ನನಗೆ ರೈಟ್ಸ್ ಇಲ್ವಾ ನನಗೆ? ಹಾಂ, they made a joke out of it. ನಮ್ಮ ಜೊತೆ ತಮಾಷೆಗಳನ್ನ ಮಾಡ್ತಾ ಇದ್ದಾರೆ ಇವರುಗಳು. ನಾನು ಏನು ಜಯಪ್ರಕಾಶ್ ಹೆಗಡೆ ಅವರಿಗೆ ಆಯೋಗದ ಅಧ್ಯಕ್ಷರೇನಿದ್ದಾರೆ, ಅದು ಏನು ಎಕ್ಸ್ಟೆಂಡ್ ಮಾಡಿದ್ರು ಇವಾಗ ಪೀರಿಯಡನ್ನು ಅವ್ರನ್ನ, ಅವರಿಗೆ ನಾನು ಮನವಿ ಮಾಡಿದ್ದೇವೆ ನಾವು, ತಾವು ಈ ಮೂಲಕವೂ ಸಹಿತ ಅವರ ಅವರು ಮನವಿ ತಗೋಬಹುದು. ತಾವು ಜಯಪ್ರಕಾಶ್ ಹೆಗಡೆ ಅವರು ಆಯೋಗದ ಅಧ್ಯಕ್ಷರು ಏನು ಮಾಡ್ಬೇಕಂತಂದ್ರೆ, ಇದು ನೂರ ಎಪ್ಪತ್ತೆಂಟು ಕೋಟಿ ರೂಪಾಯಿ ಖರ್ಚು ಮಾಡಿರುವಂಥ ಸರ್ಕಾರದ ಹಣ, ಜೊತೆಗೆ ಇದು ಜನಸಾಮಾನ್ಯರ ತೆರಿಗೆ ಹಣ, ನಮ್ಮ ಹಣ ಆಗಿದೆ. ಸರ್ಕಾರ ಮನಸ್ಸು ಮಾಡ್ತಾ ಇಲ್ಲ ಅಂತಂದ್ರೆ, ಈ ಇದನ್ನ ತಗೊಳ್ಳಿಕ್ಕೆ ಮನಸ್ಸು ಮಾಡ್ತಾ ಇಲ್ಲ ಅಂತಂದ್ರೆ ತಾವು ಸರ್ಕಾರಕ್ಕೆ ಸಬ್ಮಿಟ್ ಮಾಡಿ, ಪ್ಯಾರ್ಲಲ್ಲಿ ತಾವು ಮೀಡಿಯಾಕ್ಕೆ ಪಬ್ಲಿಕ್ಕಿಗೆ ತಾವು ಆ ವರದಿಯನ್ನು ಬಿಡಿ, ನಮ್ಮ ಹಣೆ ಬರಗಳನ್ನು ನಾವು ನೋಡ್ಕೊಳ್ತೇವೆ.
ಎಸ್, ಈ ಹಿಂದೆ ಕಾಂತರಾಜ್ ಅವ್ರನ್ನ ನಾನು ಸಂದರ್ಶನ ಮಾಡಿದಾಗ ಅವರೊಂದು ಮಾತು ಹೇಳಿದೆ, ಈಗ ಆಯಿತು ಸರ್ಕಾರ ತೆಗೆದುಕೊಳ್ಳಿಲ್ಲ ನಿಮ್ಮ ವರದಿಯನ್ನು, ಆಯೋಗದ ಮುಖ್ಯಸ್ಥರಾದಂಥ ನೀವು ಮಾಧ್ಯಮಗಳ ಮುಂದೆ ಬರ್ಬೋದಿತ್ತು, ಸಮಾಜದ ಮುಂದೆ ಬರ್ಬೋದಿತ್ತು, ಸರ್ಕಾರ ತೆಗೆದುಕೊಳ್ತಿಲ್ಲ, ನಮ್ಮ ಜವಾಬ್ದಾರಿನ ನಾವು ಕಂಪ್ಲೀಟ್ ಮಾಡಿದ್ದೇವೆ, ಹಿಂಗಿದೆ ಪರಿಸ್ಥಿತಿ ಅಂತೇಳಿ ನೀವು ರಿಲೀಸ್ ಮಾಡ್ಬೋದಲ್ಲ ಅಂತ ಹೇಳಿದ್ರೆ ಅವ್ರು ಹೇಳೋದೇಂತಂದ್ರೆ, ಸರ್ಕಾರ ಕೊಟ್ಟಿರೋ ಜವಾಬ್ದಾರಿಯನ್ನು ಒಂದು ಆಯೋಗ ಆಗಿ ಮಾಡೋ ಜವಾಬ್ದಾರಿ ನಮ್ಮದು, ಅದನ್ನು ನಾವು ಸಲ್ಲಿಸಿದ್ದೇವೆ.
ಅದನ್ನು ಬಿಡುಗಡೆ ಮಾಡಬೇಕಾಗಿರೋದು, ಅನುಷ್ಠಾನ ಮಾಡಬೇಕಾಗಿರೋದು ಸರ್ತ ಸರ್ಕಾರದ ಕೆಲಸ. ಆದರೆ ನಾವು ಮಾಡೋದಕ್ಕಾಗಲ್ಲ. ಮತ್ತು ಆಯೋಗಕ್ಕೆ ಅದರದ್ದೇ ಆದ ಒಂದಷ್ಟು ನೀತಿಗಳು, ನಿಯಮಗಳು ಏನೇನೋ ಇರ್ತವೆ ಅಂತ ಹೇಳಿದ್ರು. ಈಗ ಪ್ರಶ್ನೆ ಏನು ಅಂದರೆ, ಯಾರೇ ಆಯೋಗಕ್ಕೆ ಬರಲಿ, ಈಗ ಜಯಪ್ರಕಾಶ್ ಹೆಗ್ಡೆ ಅವ್ರನ್ನ ಕಂಟಿನ್ಯೂ ಮಾಡ್ತಿದ್ದಾರೆ ಕಂಟಿನ್ಯೂ ಮಾಡ್ತಾರೆ. ಯಾಕೆ ಇಲ್ಲಿ ಭಾಳ ಇಚ್ಛಾಶಕ್ತಿ, ದಕ್ಷತೆ ಮತ್ತು ಈ ಶೋಷಿತ ಸಮುದಾಯಗಳಿಗೆ ಮತ್ತು ಹಿಂದುಳಿದ ಸಮುದಾಯಗಳ ಪರವಾಗಿ ಒಂದು ಕಾಳಜಿ ಇರಬೇಕು ಅಂದರೆ, ರಬ್ಬರ್ ಸ್ಟಾಂಪ್ಗಳ ಥರ ಬಂದು ಕುತ್ಕೊಂಡ್ರೆ ಕೆಲಸಗಳಾಗಲ್ಲ. ಒಬ್ಬ ಆಯೋಗದ ಅಧ್ಯಕ್ಷ ಆಗಿ ವರದಿ ತರಿಸ್ಕೊಳ್ಳೋ ಕೆಪಾಸಿಟಿ ಮತ್ತು ಅವಕಾಶ ಅವ್ರಿಗಿರುತ್ತೆ, ಅದನ್ನು ರಿಲೀಸ್ ಮಾಡೋ ಅವಕಾಶನೂ ಕೂಡ ಅವ್ರಿಗಿರುತ್ತೆ.
ನೋಡಿ, ಮತ್ತೆ
ಸರ್ಕಾರಕ್ಕೊಂದು ಚಾಲೆಂಜ್ ಕೂಡ ಮಾಡ್ಬೋದು.
ನಿಮಗೆ ನಿಮ್ಗೆ ನಿಮಗೆ ಈ ವರ್ಗಗಳು ಯಾವ ಪರಿಸ್ಥಿತಿಯಲ್ಲಿದ್ದೀವಿ ನಾವು ಅಂತ ಅಂತ ಹೇಳಿದ್ರೆ, ಈಗ ಕಮಿಷನರ್ ಅಧ್ಯಕ್ಷ ಕಮಿಷನ್ನ ಅಧ್ಯಕ್ಷರು ಇವಾಗ ಜಯಪ್ರಕಾಶ ಹೆಗಡೆ ಅವರು, ಅವರ ವಿರುದ್ಧವಾಗಿ ನಮ್ದು ಏನೂ ಇಲ್ಲ.
ಯಾಕೆ ಇವೆಲ್ಲ ಆಗ್ತಿಲ್ಲ ಅನ್ನೋದು
ಆದರೆ ಅವರು ಯಾವ ಕ್ಯಾಟಗರಿಯಿಂದ ಬರ್ತಾರೆ? ಕ್ಯಾಟಗರಿ ಒನ್ನಲ್ಲಿ ತೊಂಬತ್ತೈದು ಜಾತಿಗಳಿದ್ದಾವೆ, ಕ್ಯಾಟಗರಿ ಟೂ ಎದಲ್ಲಿ ಸುಮಾರು ನೂರ ಎರಡು ಜಾತಿಗಳಿದ್ದಾವೆ. ಅತಿ ಹಿಂದುಳಿದ ವರ್ಗಗಳು ಇವೆಲ್ಲ. ಈ ವರ್ಗದಲ್ಲಿ ಯಾರೂ ನಿಮ್ಗೆ ಸಿಗ್ಲೇ ಇಲ್ವಾ? ಟೂ ಏನೋ ತ್ರೀ ಬಿಗೆ ಹೋಗಿ ಅಥವಾ ತ್ರೀ ತ್ರೀ ಎದಲ್ಲಿ ಹೋಗಿ ಹೆಗಡೆ ಅವ್ರನ್ನ ತಾವು ಬಂದು ನೇಮಕ ಮಾಡ್ತೀರಿ ಅಂತ ಅಂತಂದ್ರೆ ನಾವು ಎಲ್ಲಿದ್ದೀವಿ ಹಾಗಾದ್ರೆ? ಎರಡ್ನೂರು ಜಾತಿಗಳಲ್ಲಿ ನಿಮ್ಗೆ ಯಾರೂ ಒಬ್ರು ಸಿಗ್ಲಿಲ್ವಾ? ನಮ್ಮಲ್ಲಿ ಕೆಪೇಬಲ್ ಇರುವಂಥ ಆ ಆ ಆಯೋಗದ ನಿರ್ವಹಣೆ ಮಾಡುವಂಥ ಯಾರು ಅಧ್ಯಕ್ಷರುಗಳು ನಮ್ಮ ಸಿಗ್ಲಿಲ್ವಾ? ಹಾಂ, ಈ ಪರಿಸ್ಥಿತಿಯಲ್ಲಿ ಇದ್ದೀವಿ.
ಅಂದರೆ ಲೆಕ್ಕಕ್ಕಿಲ್ಲ ಅನ್ನೋ ಥರದ್ದು ಅನ್ನೋ ರೀತಿ ಇದೆ.
ಲೆಕ್ಕಕ್ಕಿಲ್ಲ ಅಲ್ಲ, ಆ ಸ್ಥಾನಕ್ಕೆ ಕುಳಿಸುವಂಥ ಡಿಸಿಷನ್ಗಳು ಯಾರು ತಗೊಳ್ತಾ ಇದ್ದಾರೆ ಅಂತ ನೋಡ್ಬೇಕಾಗಿದೆ ನಾವು ಇವಾಗ. ಅಂತ ಆ ಪರಿಸ್ಥಿತಿಯಲ್ಲಿ ಇದ್ದೇವೆ ನಾವು. ಎರಡ್ನೂರು ಜಾತಿಗಳನ್ನ ಬಿಟ್ಟು ನೀವು ಕೆಟಗರಿ ತ್ರೀ ಎ ತ್ರೀ ಬಿದಲ್ಲಿರುವಂಥ ಯಾವುದೋ ಒಂದು ಮೇಲ್ವರ್ಗದ ಮನುಷ್ಯನನ್ನ ತಾವು ತಂದು ಬ್ಯಾಕ್ವರ್ಡ್ ಕಮ್ ಕಮಿಷನ್ನ ಆಯೋಗದ ಕಮಿಷನರ್ನ ನೀವು ಮಾಡ್ತೀರಿ ಅಂತಂದ್ರೆ ಈ ಎಲ್ಲಿ ಯಾವ ಸಾಮಾಜಿಕ ನ್ಯಾಯದ ಬಗ್ಗೆ ಮಾತಾಡ್ತಿದ್ವಿ ನಾವು? ಮತ್ತೆ ಅವ್ರನ್ನ ನಮ್ಮ ಇವತ್ತಿನ ಮುಖ್ಯಮಂತ್ರಿಗಳು ಅವ್ರನ್ನ ಎಕ್ಸ್ಟೆಂಡ್ ಮಾಡ್ತಾರೆ, ಕಂಟಿನ್ಯೂ ಮಾಡ್ತಾರೆ.
ಕಂಟಿನ್ಯೂ ಮಾಡಿ. ಎಸ್, ಕೊನೆಯದಾಗಿ ಲೋಹಿತ್ ಅವರೇ, ಸಾವಿರದ ಒಂಬೈನೂರ ಮೂವತ್ತೊಂದು ಅಂತ ಕಾಣುತ್ತೆ ಕೊನೆಯ ಸೆನ್ಸಸ್. ಅದರ ಸ್ಯಾಂಪಲನ್ನು ಇಟ್ಕೊಂಡೇ ಈಗೆಲ್ಲ ಸದ್ಯಕ್ಕಿರುವಂಥದ್ದು ನಮಗೆ ದಾಖಲೆಗಳು, ಜಾತಿಗಳ ಸ್ಥಿತಿಗತಿಗಳು. ಇದುವರೆಗೂ ಮಾಡಿಲ್ಲ ಅಂದರೆ ನಮ್ಮ ವ್ಯವಸ್ಥೆ ಹೇಗೆ ಜಡ್ಡುಗಟ್ಟಿದೆ ಅನ್ನೋದು ಒಂದು ಅರ್ಥ ಮಾಡ್ಕೋಬೇಕು. ಇನ್ನೊಂದು, ಇಂಥ ಏನು ಸಮಾಜದಲ್ಲಿ ಪದೇ ಪದೇ ಬರ್ತಿದೆಯಲ್ಲ ಸೋಷಿಯಲ್ ಜಸ್ಟಿಸ್ ಅನ್ನುವಂಥದ್ದು, ಈಗ ಸದಾಶಿವ ಆಯೋಗ ಜಾರಿ ಆಗಬೇಕು ಅಂತೇಳಿ ಚರ್ಚೆ ಆಗ್ತಾ ಇದೆ. ಆಮೇಲೆ ಕೆನೆಪದರು ಮತ್ತು ಒಳ ಸಮುದಾಯ ಒಳ ಮೀಸಲಾತಿ ಬೇಕು ಅನ್ನುವಂಥ ಚರ್ಚೆಗಳಾಗ್ತಾ ಇದ್ದಾವೆ. ಎಷ್ಟೋ ಸಮುದಾಯಗಳಿಗೆ ಜಾತಿ ಅಸ್ಮಿತೆಯೇ ಇಲ್ಲ, ಇನ್ನೂ ಏನು ಅವ್ರಿಗೊಂದು ಸಾಮಾಜಿಕ ಒಂದು ಅಸ್ಮಿತೆ ಕಂಡ್ಕೊಳ್ಳೋಕೆ ಒಂದು ನನ್ನ ಜಾತಿ ಯಾವುದು ಅಂತ ಹೇಳ್ಕೊಳ್ಳೋಕೆ ಅವಕಾಶ ಇಲ್ಲ. ಇಂಥ ಸಮಸ್ಯೆ, ಇವೆಲ್ಲ ಸಮಸ್ಯೆಗಳಿಗೆ ಒಂದು ಪರಿಹಾರವಾಗಿ ಒಂದು ಜಾತಿ ಸಮೀಕ್ಷೆ ನಮಗೊಂದು ಉತ್ತರವಾಗಿ ಅಲ್ಲಿ ಕಾಣುತ್ತೆ ಅಂತ ನಾವು ಇಟ್ಕೋಬೋದು. ಕೊನೆಯದಾಗಿ ಸರ್ಕಾರಕ್ಕೆ ಮತ್ತು ಹಿಂದುಳಿದ ವರ್ಗಗಳ ಆಯೋಗಕ್ಕೆ ಇವೆಲ್ಲವೂ ಕೂಡ ಜಾರಿಯಾಗೋ ನಿಟ್ಟಿನಲ್ಲಿ, ಮತ್ತು ನೀವು ಅದೇ ಹಿಂದುಳಿದ ಅತಿ ಹಿಂದುಳಿದ ಸಮುದಾಯಗಳ ಪರವಾಗಿ ಕೆಲಸ ಮಾಡ್ತಿರೋದ್ರಿಂದ ನಿಮ್ಮ ಆಗ್ರಹ ಏನಾಗಿರುತ್ತೆ?
ಆಗ್ರಹಕ್ಕಿಂತ ಮೊದಲು ನಾನು ಈ ಸಮುದಾಯಗಳ ಪರಿಸ್ಥಿತಿಗಳನ್ನ ಇನ್ನೂ ಸ್ವಲ್ಪ ಮಾತಾಡ್ತಾ ಇದ್ದೆ ನಾನು ನಿಮಗೆ. ಈ ಪರಿ ಈ ಸಮುದಾಯಗಳಿಗೆ ನೀವು ಗ್ರಾಮ ಪಂಚಾಯತ್ ಮೆಂಬರ್ ಬಿಡಿ ಬಿಡಿ ಒಂದು ಈ ಅಂಗನವಾಡಿಯ ಟೀಚರ್ ಆಗದೆ ಇರುವಂಥ ಎಷ್ಟೋ ಸಮುದಾಯಗಳಿದ್ದಾವೆ. ಅದಕ್ಕಿಂತ ಮೀರಿ ಇನ್ನೂ ದುಸ್ಥಿತಿಯನ್ನು ನೀವು ಹೇಳ್ ನಿಮ್ಗೆ ಹೇಳ್ತೇನೆ. ಒಂದು ಚಿಕ್ಕ ಸಮುದಾಯದ ಮನುಷ್ಯ ಯಾವ್ದಾದ್ರು ಒಂದು ಟೌನಲ್ಲೋ ಎಲ್ಲೋ ಒಂದು ಕ ಒಂದು ಕಡೆ ಅವನು ಆಟೋ ಸ್ಟ್ಯಾಂಡ್ ಇದೆಯಲ್ಲ, ಆಟೋ ಸ್ಟ್ಯಾಂಡಲ್ಲಿ ಅವನಿಗೆ ಆಟೋ ನಿಲ್ಲಿಸ್ಲಿಕ್ಕೂ ಸಹಿತ ಪ್ರತಿಬಂಧಗಳಿದ್ದಾವೆ. ನೀವು ವಸ್ತು ಸ್ಥಿತಿಯನ್ನು ನೋಡಿದ್ರೆ ಅಂಥ ಅಂಥ ಪರಿಸ್ಥಿತಿಯಲ್ಲಿ ನಾವು ಇವತ್ತು ನ ಇದ್ದೇವೆ. ಈ ಪರಿಸ್ಥಿತಿಯಲ್ಲಿ ನಾವು ಸರ್ಕಾರಗಳು ಅಥವಾ ಈ ಆಯೋಗಗಳು ಈ ಈ ವರ್ಗಗಳನ್ನು ನಾವು ಮೇಲೆತ್ತಲಿಕ್ಕೆ ನಾವು ಏನು ಮಾಡಲಿಲ್ಲ ಅಂತಂದರೆ, ಅವರುಗಳಿಗೆ ಸರಿಯಾದ ಸಮನಾದ ಅವರಿಗೆ ಸಂಖ್ಯೆಗೆ ಸರಿಯಾಗಿ ಅವರಿಗೆ ಒಂದು ಅವಕಾಶಗಳನ್ನು ಮಾಡಿಕೊಡ್ಲಿಲ್ಲ ಅಂತಂದರೆ ಈ ಸಮುದಾಯಗಳಿಗೆ ಎಲ್ಲಿ ಭವಿಷ್ಯ? ಆ ಇಲ್ಲ. ಇನ್ನು ಕೆ ನೀವು ಹೇಳಿದ್ನಲ್ಲ ನಿಮಗೆ, ಈ even backwards category one category two ಅಂದಲ್ಲ, ಅಲ್ಲೂ ಸಹಿತ ಬೆರಳೆಣಿಕೆಯ ಎರಡರಿಂದ ಮೂರು ವರ್ಗಗಳಷ್ಟೇ ಅದನ್ನು ಅನುಭವಿಸ್ತಾ ಇರೋದು. ಬೆರಳೆಣಿಕೆಯ ಎರಡರಿಂದ ಮೂರು ವರ್ಗಗಳಷ್ಟೇ, ಮೂರು ಜಾತಿಗಳಷ್ಟೇ ಅದರ ಲಾಭಗಳನ್ನು ಪಡ್ಕೊಳ್ತಾ ಇರೋದು. ಇದನ್ನು ನೀವು ಸಮಸ್ಯೆಯನ್ನು ಕೇಳಿದ್ರಿ. ಆವಾಗ ಸಮಸ್ಯೆ ಏನಂತಂದರೆ, ಈ ಒ ಬಿ ಸಿ ಇಡೀ ದೇಶದಲ್ಲೇ ಎಲ್ಲೇ ಹೋದರೂ ಸಹಿತ ನೀವು ಒ ಬಿ ಸಿ ಮೂವ್ಮೆಂಟ್ಗಳೆಲ್ಲೂ ಆಗಲಿಲ್ಲ. ಮತ್ತು ಒ ಬಿ ಸಿಗಳು ಬೇರೆ ಬೇರೆ ಜಾತಿಯಲ್ಲಿ ನಾವು ಇರೋದ್ರ ನಾವುಗಳು ಇರೋದ್ರಿಂದ ನಾವುಗಳು ಒಗ್ಗಟ್ಟಲಿಕ್ಕೆ ಸಂಘಟಲಿಕ್ಕೆ ಆಗಲಿಲ್ಲ. ನಾವಿವಾಗ ಮಾಡಬೇಕಾಗಿರೋದು ಏನಂತಂದರೆ, ಒ ಬಿ ಸಿಗಳು ತಮ್ಮ ತಮ್ಮ ಜಾತಿಗಳನ್ನ ಕಟ್ಕೊಳ್ಳೋ ಜೊತೆಗೆ ಬೇರೆ ಜಾತಿಗಳ ಜೊತೆನೂ ಸಹಿತ ನಾವು ಹೊಂದ್ಕೋಬೇಕಾಗಿದೆ. ಆ ಎರಡೂ ಜಾತಿಗಳ ಏನೋ ಅವ್ರನ್ನ ಕಟ್ಟಬೇಕಾಗಿದೆ. ಹೀಗೆ ಮಾಡೋ ಮೂಲಕ ಹೀಗೆ ಮಾಡೋ ಮೂಲಕ ಒಂದು ನಾವು ಧ್ವನಿ ಆಗ್ಬೋದು. ನಮಗೆ ನಮ್ಮ ಈ ಈ ಆರ್ಥಿಕ ಸಾಮಾಜಿಕ ಈ ಪರಿಸ್ಥಿತಿಗಳಿಂದ ನಾವು ಹೊರಗಡೆ ಬರ್ಬೋದು. ಇಲ್ಲ ಅಂತ ಅಂದರೆ ನಾವು ತುಂಬ ಕಷ್ಟದ ಪರಿಸ್ಥಿತಿಗೆ ಇನ್ನೂ ಹೋಗ್ತೇವೆ ನಾವು. ಇಂಥ ಭಕ್ತವತ್ಸಲ ರಿಪೋರ್ಟ್ ಆಗಲಿ ಅಥವಾ ಈ ಕಾಂತರಾಜ್ ವರದಿ ಬಗ್ಗೆ ಆಗಲಿ, ನಾವು ತುಂಬ ಇನ್ನೂ ಜಾಗೃತಿ ಮೂಡಬೇಕು. ಇನ್ನೂ ಜಾಗೃತಿಯಿಂದ ನಾವುಗಳು ಮಾತಾಡಬೇಕು. ಯಾರು ಓಟ್ ಕೇಳಲಿಕ್ಕೆ ಬರ್ತಾರಲ್ಲ, ಆ ಓಟ್ ಕೇಳಿದವನು ನಮ್ಮ ಕಾಂತರಾಜ್ ವರದಿಯ ಪರವಾಗಿ ಇದನ್ನ ಇಲ್ಲ ಅಂತ ಅಂದ್ಬಿಟ್ಟು ಚೆಕ್ ಮಾಡಿ ನಾವು ಅವನಿಗೆ ಓಟ್ ಹಾಕಬೇಕು. ಮತ್ತೊಂದು ದೊಡ್ಡ ಸಮಸ್ಯೆ ಈ ಒ ಬಿ ಸಿ ವರ್ಗದಲ್ಲಿ ಏನಿದೆ ಅಂತಂದರೆ ಲ್ಯಾಕ್ ಆಫ್ ಐಡಲ್ಸ್. ಈಗ ಬಾಬಾ ಸಾಹೇಬರು ಆ್ಯಕ್ಚುಲಿ ಇಡೀ ಬಹುಜನರನ್ನ ಪ್ರತಿನಿಧಿಸಿದರು. ಆದರೆ ಸಮಸ್ಯೆ ಏನು ಅಂತ ಅಂದರೆ, ಈ ಒ ಬಿ ಸಿ ಬಹುದೊಡ್ಡ ವರ್ಗ ಬಾಬಾ ಸಾಹೇಬರ ಸಿದ್ಧಾಂತದಲ್ಲಾಗಲಿ ಅಥವಾ ಬಾಬಾ ಸಾಹೇಬರ ಆ ಚಿಂತನೆಗಳಲ್ಲಾಗಲಿ ಹೋಗಲೇ ಇಲ್ಲ. ಇದು ವಿಪರ್ಯಾಸ. ಇದು ಬಾಬಾ ಸಾಹೇಬರು ಕೇವಲ ದಲಿತ ವರ್ಗಕ್ಕೋ ಎಸ್ ಸಿ ಎಸ್ ಟಿ ವರ್ಗಕ್ಕೋ ಆಗಿರಲಿಲ್ಲ ಅಥವಾ ಅಲ್ಲ, ಇವಾಗಲೂ ಸಹಿತ ವೆರಿ ಸ್ಟ್ರಾಂಗ್ ನನ್ನ ಮನಸ್ಸೇನಂತಂದರೆ, ನಾವೆಲ್ಲರೂ ಸಹಿತ ಬಾಬಾ ಸಾಹೇಬರ ಮಾರ್ಗವನ್ನು ನಾವು ಹಿಡಿಬೇಕಾಗಿದೆ. ಆವಾಗಷ್ಟೇ ನಾವು ಒಂದು ನ್ಯಾಯಯುತವಾಗಿ ಹೋರಾಟದಲ್ಲಿ ನಾವು ಸಕ್ಸಸ್ ಆಗ್ತೀವಿ. ಬಿಟ್ಟರೆ ಇದೇ ರೀತಿಯಾಗಿ ಬಿಡಿ ಬಿಡಿಯಾಗಿ ನಾವಿದ್ರೆ ತುಂಬ ಕಷ್ಟ.
ಇದು ಲೋಹಿತ್ ನಾಯ್ಕ್ ಅವರ ಅಭಿಮತವಾಗಿದೆ. ಅವರ ಕೊನೆಯ ಒಂದು ಪಾಯಿಂಟ್ ತುಂಬ ಚೆನ್ನಾಗಿ ರೈಸ್ ಮಾಡಿದ್ರು. ಒ ಬಿ ಸಿ ಸಮುದಾಯಗಳು ಜಾಗೃತ ಆಗದೇ ಇದ್ದರೆ, ಪ್ರಜ್ಞಾವಂತಿಕೆಯನ್ನು ರೂಢಿಸ್ಕೊಳ್ದಿದ್ರೆ, ಮತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಈ ಹೋರಾಟದ ಸಾಮಾಜಿಕ ನ್ಯಾಯದ ವಿಚಾರವಾಗಿ ಅವ್ರು ಮಾಡಿದಂಥ ಕೆಲಸವನ್ನು ಸರಿಯಾಗಿ ಅರ್ಥೈಸ್ಕೊಂಡು ಆ ಆಶಯಗಳನ್ನ ಅರ್ಥ ಮಾಡ್ಕೊಳ್ದೇ ಇದ್ದರೆ ಈ ದಮನಿತ ಸಮುದಾಯಗಳು ಸಾಮಾಜಿಕ ನ್ಯಾಯವನ್ನು ಕೇಳೋದಕ್ಕೆ ಕೇಳೋ ಒಂದು ಶಕ್ತಿಯಾಗಿ ರೂಪುಗೊಳ್ಳೋದಿಲ್ಲ ಅನ್ನೋದು, ಗೊಳ್ಳೋಕ್ಕೆ ಸಾಧ್ಯ ಆಗೋದಿಲ್ಲ ಅನ್ನುವಂಥದ್ದು ಸತ್ಯ. ಇನ್ನಾದರೂ ಆ ನೆಲೆಯಲ್ಲಿ ಎಲ್ಲ ಕಮ್ಯುನಿಟಿಗಳು ಒಗ್ಗೂಡ್ಲಿ ಅನ್ನುವಂಥ ಆಶಯದೊಂದಿಗೆ ಕ್ಯಾಮ್ರಾ ಪರ್ಸನ್ ಧರ್ಮೇಂದ್ರ ಕುಮಾರ್ ಜೊತೆ K G Halli Suresh, United News Kannada, Bengaluru.